ದೀಪು ದೀಪು ಬಾರಮ್ಮ, ಅಳ್ಬೇಡ ಬಾ, ಕಾಪಿ ಕುಡಿ ಬಾ. ನನ್ನ ಜೀವನ ಹಾಳಾಗೋಯ್ತಮ್ಮ, ನನ್ನ ಜೀವನ ಹಾಳಾಗೋಯ್ತು, ನನ್ನ ಜೀವನ ಹಾಳಾಗೋಯ್ತಮ್ಮ, ನನ್ನ ಜೀವನ ಹಾಳಾಗೋಯ್ತು. ಮದುವೆ ಆಗಿ ನೆಟ್ಟು ಒಂದು ತಿಂಗಳು ಎರಡು ತಿಂಗಳಾಗಲಿಲ್ಲ, ನನ್ನ ಜೀವನ ಹಾಳು ಮಾಡ್ಕೊಂಡಲ್ಲ ಅನ್ನಿಸ್ತೈತೆ. ಮದುವೆ ಆಗಿ ಒಂದು ತಿಂಗಳು ಎರಡು ತಿಂಗಳಿಗೆ ನನ್ನ ಜೀವನ ಹಾಳು ಮಾಡ್ಕೊಂಡಲ್ಲಮ್ಮ. ಆಗ ಅವರೇ ಮಾಡಿದ್ದ ಮನೆಯಾಳ್ರು. ಅದಕ್ಕೆ ನಾನು ನಿಮ್ಮ ದಡ ಮೇರ್ ಮಂತಕ್ಕೆ ಹೋಗಿಲ್ಲ. ಹಾಂ, ರಾತ್ರಿ ಬಂದಾಗಿಂದಲ್ಲ ಅದಕ್ಕೆ ಇಲ್ಲೇ ಉಳ್ಕೊಂಡಿದೀವಿ, ಅಲ್ಲಿಗೆ ಹೋಗೇ ಇಲ್ಲ. ಹೋಗಿ ಸರಿಯಾಗಿ ಹೋಗೋದು ಬರಬೇಕು. ಹ್ಞೂ ರಾತ್ರಿ ಬಂದಾಗ ಅದಕ್ಕೆ ಬೇಡ ಕಣಮ್ಮ, ಹೋಗೋದು ಬೇಡ ಅಂದಿದ್ದು. ಕತ್ಲಾಗಿತ್ತು, ಇನ್ನೇನು ಯಾರು ನೋಡ್ಲಿಲ್ಲ ಊರಾಗಿ. ಹ್ಞೂ ಆಗ್ಲತ್ನಾಗಾಗಿದ್ರೆ ಯಾಕಮ್ ದೀಪು ಈಗ ಬಂದೆ, ಯಾಕಮ್ ದೀಪು ಈಗ ಬಂದೆ ಅಂತ ಕೇಳಾರೆಲ್ಲ. ಹ್ಞೂ ಮೊದಲೇ ಜನ ಎಲ್ಲನ ಕಾತ್ಕೊಂಡಿದ್ರು. ಹ್ಞೂ ಅದ್ರಾಗೆ ನಾನು ಏನೋ ಬಂದಿದ್ದು ನೋಡಿದ್ರೆ ಯಾಕೋ ಬಂದ್ಲು ಯಾಕೋ ಬಂದ್ಲು ತಾಯಿ ಮಗಳಿಬ್ರು ಅಂಬರ್ ಆಗ್ಲತ್ನಾಗಾಗಿದ್ರು. ಇಟ್ಟತ್ನಾಗ ಆಗಿದ್ರೆ ಹೆಂಗೆ ಕೇಳೋರು. ಹ್ಞೂ ಹೆಂಗ ರಾತ್ರಿ ಹೊತ್ನಾಗ ನಾವು ರಾತ್ರಿ ಆಯಿತು ನಾವು ಬರೋ ಅಷ್ಟೊತ್ತಿಗೆ. ಥು, ಆ ದೊಡ್ಡಮ್ಮನ ಮನೆ ಹತ್ರ ಖಾಲಿ ಕಾಲ ಆ ಬೇವರ್ಸಿ ಮುಂಡೆಯಿಂದಲೇ ಎಲ್ಲ ಆಗಿದ್ದು. ಬದುಕು ಮಾತ್ರ ಮಾಡಿಸ್ಕೊಂಡ್ಲು, ಎಲ್ಲ ಬದುಕು ಮಾಡಿಸ್ಕೊಂಬಳು ನನ್ನ ಹತ್ರ, ಎಲ್ಲ ಬದುಕು ಮಾಡಿಸ್ಕೊಂಡ್ಲು. ಎಡಗೈಯಾಗ ಅದೊಂದು ತೊಳೆದಿಲ್ಲ ನೋಡು. ಇನ್ನು ಇದ್ದಿ ಸಾಕ್ರಿ ಎಲ್ಲ ಮಾಡಿದೀನಿ ನಮ್ಮ ದೊಡ್ಡಮ್ಮಂಗೆ. ಹ್ಞೂ ಇನ್ನು ಬಾತ್ರೂಮ್ಗೆ ಹೋಗಿರೋದು ಅದೊಂದು ತೊಳೆದಿಲ್ಲ ನಮ್ಮ ದೊಡ್ಡಮ್ಮಂಗೆ. ಎಲ್ಲ ಸಾಕ್ರಿ ಮಾಡಿದ್ದೀನಿ, ಕಾಲು ಒತ್ತೋದು, ಕೈ ಒತ್ತೋದು, ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು ಮಾಡೋದು ಮುಸ್ರೆ ತೊಳೆಯೋದು ಎಲ್ಲ ಎಲ್ಲ ಮಾಡಿಸ್ಕೊಂಡು ಇವತ್ತು ನನ್ನ ಜೀವನ ಹಾಳು ಮಾಡಿ ಬೆಂಕಿ ಇಕ್ಕಿದ್ರು. ಮನೆಯಾಳ್ ನನ್ನ ಒಳ್ಳೆನು ಒಳ್ಳೆನು ಅಂತ ಹೇಳಿದ್ರು. ಅವನೆಂತಲ್ವಪ್ಪ ನನ್ನ ಮಗ ಅಂತ ನನಗೆ ಗೊತ್ತಾಯ್ತು. ನನ್ನ ಜೀವನ ಹಾಳು ಮಾಡಿದ್ರು, ನನ್ನ ಜೀವನ ಹಾಳು ಮಾಡಿ ಬೆಂಕಿ ಇಕ್ಕಿದ್ರು, ಹಾಳು ಮಾಡಿದ್ರು ನನ್ನ ಜೀವನನ. ಕಣೆ ಅವರಿಂದಲೇ ಎಲ್ಲ ಆಗಿದ್ದು, ಆ ಮನೆಯಾಳ್ರಿಂದ. ಅವ್ರು ಹಿಂಗೆ ಮಾಡಲಿಲ್ಲ ಅಂದಿದ್ರೆ ನಾವು ಹೆಂಗೋ ಸೆನಕ್ಕಿರ್ತಿದ್ವಿ. ಹ್ಞೂ ಮದುವೆ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಮನೆಗಂತೂ ಮದುವೆ ಆಗಬಾರ್ದಾಗಿತ್ತು ಕಣೆ. ಹ್ಞೂ ಹಂಗೆ ಇದ್ರೂ ಪರವಾಗಿಲ್ಲ. ಏನು ಮಾಡ್ತೀಯ, ನಿಮ್ಮ ದೊಡ್ಡಮ್ಮನೂ ಆ ಸಂಜೆ ಎಂಬ ನನ್ನ ಮಗನೇ ಮಾಡಿರೋದು. ಹ್ಞೂ ಸರಿಯಾಗಿ ಹೋಗತ್ತೆ ಬತ್ತೀನಿ ತಡಿ, ಹೋಗಿ ನಿಮ್ಮ ದೊಡ್ಡಮ್ಮ ನಿಂತವೆ ಯಾತಕ್ಕೆ ಮಾಡಿದೆ, ನನ್ನ ಮಗಳ ಜೀವನ ಹಾಳು ಮಾಡ್ದೆ ಅಂತ ಅವಳು ಮಾತಾಡಿಸ್ಲೇಬಾರ್ದು ಅನ್ನಿಸ್ಬಿಟ್ಟೈತೆ ನನಗೆ. ಅದಕ್ಕೆ ಮತ್ತು ನಾನು ಇಲ್ಲಿಗೆ ಬಂದಿದ್ದು, ನಾವು ಅಲ್ಲಿಗೆ ಹೋಗಲೇ ಇಲ್ಲ. ಹ್ಞೂ ನಾನು ಅದಕ್ಕೆ ಅದ್ದಾಗಿಂದಲೂ ಹೋಗಿಲ್ಲ. ನೋಡ್ತಾಳೆ ಯಾಕೆ ಬಂದವಳೆ ಬಂದಿಲ್ಲ ಅಂತೇಳಿ ನಾನು ಅದಕ್ಕೆ ಹೋಗಿಲ್ಲ ಅತ್ಲಾಗೆ. ಹ್ಞೂ ಯಾಕೆ ಹೋಗ್ಬೇಕು, ನನ್ನ ಮಗಳ ಜೀವನನ ಹಾಳು ಮಾಡಿದ್ಲು. ಇವತ್ತು ಅಡಿಕೆ ಮರಿದ್ರಿಗೆಲ್ಲ ಎಷ್ಟು ಸದ್ರ ಅದು ಹೇಳಿ ನಾವು ಯಾರ್ಯಾರ ಮುಂದೆ ಯಾಕೆ ಅಗ್ಗಗ್ಗಿ ಎದುರಿಗೆ ಎಲ್ಲಿ ಅಲ್ಲಿ ಹೆಂಗಿರ್ಬೇಕು ಹೇಳು, ನಾನು ಅಲ್ಲಿ ಹೆಂಗೆ ಜೀವನ ಮಾಡಲಿ? ಹಾಂ ಇವಾಗ ನಾನು ಹಂಗೆ ಹಿಂಗೆ ಅಂತೇಳಿ ಕೊಚ್ಕೆ ಅಂತಿದ್ದೆ, ಹಂಗೆ ಹಿಂಗೆ ಅಂತೇಳಿ ನಾನು ಎಷ್ಟು ಹೇಳ್ತಿದ್ದೆ. ನಮ್ಮ ಅತ್ತೆ ಹಂಗೆ, ನನ್ನ ಗಂಡ ಹಂಗೆ, ನಮ್ದು ಹಂಗೈತೆ ಹಿಂಗೈತೆ ಅಂತ ನಾನು ಸುಮ್ಮನೆ ಕೊಚ್ಕೊಂತಿದ್ದೆ. ಹ್ಞೂ ಏನು ತಿಳ್ಕೊಂಬದಲೆ. ಇವತ್ತು ನನಗೆ ಅವಳೆಲ್ಲ ನಾನು ಅವಳಿಗೆಲ್ಲ ನಮ್ಮ ಮಗ ತೋರ್ಸೋಕ್ಕಾಗುತ್ತೆ, ಅವಳೆದ್ರಿ ನಿಂತ್ಕೊಂಡು ಮಾತಾಡೋಕ್ಕಾಗುತ್ತೆ. ಅಲ್ಲಿಗೆ ಹೋದ್ಮೇಲೆ ಸಮತ್ ಸಮೇತನೂ ನಾನು ಹಂಗಿರ್ತೀನಿ ಹಿಂಗಿರ್ತೀನಿ ಅಂತೇಳಿ ನಾನು ಅವಳಿಗೆ ಆವಾಜ್ ಹಾಕಿದ್ದೀನಿ. ಇವತ್ತು ಅವಳ ಜೀವನನೋ ಹೆಂಗೈತೆ, ಹಾಂ ಇವತ್ತು ನನ್ನ ಜೀವನ ನೋಡಿ ಹೆಂಗಾಯ್ತು ಅನ್ನಿಸ್ತೈತೆ. ಇವತ್ತು ನೋಡು ಹೆಂಗಿದ್ದಾಳೆ ಅಂತ ಒಳ್ಳೆ ಮನೆ ಸಿಕ್ಕವಳೆ ಅಂತ ಹೇಳ್ತಾರಲ್ಲ, ನನ್ನ ಜೀವನ ನೋಡಿದ್ರೆ ಹಿಂಗಾಯ್ತು.
ಯಾಕೆ ಸೋಡಮ್ಮ, ಏನಾತಿ ಯಾಕೆ? ನೋಡೆ ಮಾರಮ್ಮ, ಎಂಥ ಕೆಲಸ ಮಾಡ್ಯಾಳ ನಮ್ಮ ಜಯ ಕೈ. ಅಲ್ಲ, ನಾವು ಹೆಂಗ ನನ್ನ ಮಗಳನ್ನ ಈಗ ಮದುವೆನ ಮಾಡ್ತಿದ್ವಿ, ಹಂಗೇನಾದರೂ ಇರಾಳ ನಮ್ಮ ಮನ್ಯಾಗೆ. ಅವಳು ಇಂಥವೇನೇ ಮಾಡೋದು, ಹಾಂ ಇಂಥವೇ ಮಾಡೋದು. ನಾವು ಹಂಗೆ ಇಕ್ಕೆಂತಿದ್ದೆ ತೀರಾ ನಾನು ನೋಡ್ಕೊಣ ಹಂಗೆ ಇರಾಳು. ಮದುವೆ ಮಾಡಿದ್ರು ಮದುವೆ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಮನೆಗೆ ಕೊಡಬಾರ್ದಾಗಿತ್ತು ಕಣೆ. ಯಾಕೆ ಸೆಣಕ್ಕ ಇದ್ದಾರೆ? ಎಲ್ಲ ದುಡ್ಡು ಅಡುಗೆ ಎಲ್ಲ ಮಸ್ತಾಗೈತೆ, ಊರಿಗೇನೆ ಶ್ರೀಮಂತರು ಅಂತ ಹೇಳಿ ಹೇಳ್ತಿದ್ರಿ, ಊರಿಗೆ ನಂಬರ್ ಒನ್ ಶ್ರೀಮಂತರು, ಹಂಗಿದ್ರು ಹಿಂಗಿದ್ರು ಅಂತ ಹೇಳಿ ಎಲ್ಲ ಹೇಳ್ತಿದ್ರಲ್ಲ, ಹಾಂ ಎಲ್ಲ ಹೇಳ್ತಿದ್ದರು ನೀವು. ಅಲ್ಲ, ಯಾಕೆ ಇವಾಗ ನೀವು ಊರಿಗೆ ಶ್ರೀಮಂತರು ಅಂತ ಹೇಳಿದ್ರೆ ಯಾಕೆ ಇವಾಗ ಸಡನ್ನಾಗಿ ಹಿಂಗೆ ಮಾತಾಡ್ತಾ ಇದ್ದೀರಾ? ಆತದಿಲ್ಲ, ಎಲ್ಲ ಸುಳ್ಳು ಮದುವೆ ಮಾಡ್ಕೊಂಡು ಅವ್ರು ಆಟ ಐತೆ ಈಟೈತೆ, ಅಲ್ಲಿ ಬಚ್ಚಿಕ್ಕಿದೀವಿ, ಅದು ನಿನ್ನ ತೆಗ್ಯಂಗಿಲ್ಲ, ಪೊಲೀಸ್ನವ್ರು ಬಂದು ಕೇಳ್ತಾರೆ, ತೆಗೆದ್ರೆ ಹೆಂಗೆ ಹಿಂಗೆ ಅಂತ ಹೇಳಿ ಬೊಗಳಾಡ್ತಿದ್ಲು ಅಷ್ಟೇನೆ. ಹ್ಞೂ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಿದ್ಲು ಅಷ್ಟೇ. ಇನ್ನೇನೇನು ಅವಳೇನು ನೋಡಿಲಿ ಏನು ಮಾಡಿಲ್ಲ. ಹ್ಞೂ ಏನೇನೂ ಒಂದು ಆಸ್ತಿ ಸಂಪಾದನೆ ಇಲ್ಲ, ಒಂದು ಸರ ಇಲ್ಲ, ಒಂದು ಅಡವಿ ಇಲ್ಲ, ಏನಿಲ್ಲ. ಬಾಡಿಗೆ ಮನೆಗೆ ಇದ್ದಾರೆ, ಅವತ್ತಿಂದ ಹೊಟ್ಟೆ ಏನು ನೋಡ್ಕೊಂಡು ಐದಾರು ಕಣೆ ಯಾವತ್ತೂ ಇಲ್ಲ. ಹ್ಞೂ ಮರಮ್ಮ ಅಂತರಿಗೆ ತಗೊಂಡೋಗಾಗ ಅವ್ನು ನಮ್ಮ ಸಂಜೆ ಅಮ್ಮ ನನ್ನ ಮಗನೇ ಮಾಡಿದ್ ಬರ್ಲಿ ತಡಿ, ಮನೆಯಾಳ ನೀನೇ ನನ್ನ ಮಗಳ ಜೀವನ ಹಾಳು ಮಾಡ್ದಲ್ಲೋ ಅಂತ ಹೇಳಿ ಸರಿಯಾಗಿ ಅಂತೀನಿ. ಇಂಥವೇ ಯಾತಕ್ಕೆ ಮಾಡಬೇಕೆ? ಹಾಂ ಥೂ, ಏನೋ ಮಾಡ್ತಾರೆ ಬಿಡು, ನಮ್ಮ ಅಕ್ಕ ಇದ್ದಾಳಲ್ಲ ಮುಂದೆ ನಿಂತ್ಕೊಂಡು ವಿಚಾರಿಸ್ತಾಳೆ ಕೊಡ್ತಾಳೆ ಅಂತ ಇದ್ರೆ ಹಿಂಗೆ ಮಾಡೋದು. ಥೂ, ನನ್ನ ಮಗಳು ಇಲ್ಲೋಡು, ಅವಳು ಹೊರ್ಗಡೆಗೆ ಹೋಗಿರೋದನ್ನ ತೊಳೆಯೋದೊಂದು ಬಾಕಿ ಇತ್ತು ಎಡ್ಗೈಯಾಗಿ. ಅನ್ನ ಎಲ್ಲ ಕೆಲಸ ಮಾಡ್ಯಾಳ ಅವ್ರ ಮನೆಯಾಗ, ಅಷ್ಟು ಸಾಕ್ರಿ ಮಾಡ್ಯಾಳ ಅವಳು. ನಮ್ಮ ಅಕ್ಕ ಹಿಂಗೆ ಇಟ್ಬೇಡ್ವಿ, ಎಲ್ಲ ಸಾಕ್ರಿ ಮಾಡ್ಯಾಳೆ ನನ್ನ ಮಗಳು. ಹ್ಞೂ ಅದೊಂದು ಮಾಡಿಲ್ಲ ನೋಡಮ್ಮ ಅವಳು. ಅದನ್ನು ಮಾಡಿದರೆ ಮಾಡಿಸ್ಕೊಂಬೋದೋ ಏನೋ. ಹ್ಞೂ ಅದನ್ನು ನಾನು ಮಾಡಿದರೆ ಬೇಕಾದರೆ ಬಾ ನಾನು ಬಕ್ಕೆಂತೀನಿ ತೊಳಿ ಅಂತ ಹೇಳೋದು ಅಂಥದ್ದು ನಮ್ಮ ದೊಡ್ಡಮ್ಮ. ಹ್ಞೂ ಅಯ್ಯೋ ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ ನನಗೆ, ಇಲ್ಲೋಡು ಸಾಕಾಗೋದು ಅಷ್ಟು ಕೆಲಸ ಮಾಡಿದ್ದೀನಿ. ಹ್ಞೂ ಪಾಪ ಹೆಂಗೆ ಮಾಡ್ತಿದ್ರೆ ಅವಳು ನೋಡ್ಬೋದಕ್ಕೆ ಮಾಡಿಸೇನಿಂತ ಮಾಡಬಾರ್ದಪ್ಪ. ಅಲ್ಲ ನೋಡು ಹೆಂಗೆ ಹೇಳತ್ತ ಪಾಪ. ಅಯ್ಯೋ ದೇವ್ರೆ, ಇವತ್ತು ಸುಮ್ಮನೆ ಆಡ್ಕೆ ಮಾಡಿದ್ರಿಗೆಲ್ಲನ ಎಷ್ಟು ಸಾದ್ರ ಅದಂಗಾತು. ಹ್ಞೂ ಗಗನ ನೋಡಮ್ಮ, ಅವಳು ಹಂಗೆ ಹಂಗೆ ಇದ್ದಾಳಂತೆ. ಹ್ಞೂ ಭಾಳ ಸೆನಕ್ಕ ಇದ್ದಾಳಂತೆ. ಇವರು ಇಲ್ಲೂ ಸೆನಕ್ಕ ಇದ್ದಾರೆ, ಅವರು ಸೆನಕ್ಕ ಇದ್ದಾರೆ ನೋಡಮ್ಮ, ಅವ್ರಿಗೆಲ್ಲ ಒಳ್ಳೇದಾಗುತ್ತೆ. ನಿಮ್ಗೆ ಯಾಕೆ ಇಂಥದ್ದು ಸೋಡಮ್ಮ? ನೋಡಮ್ಮ, ನಮ್ಗೆ ಯಾಕೆ ಇಂಥದ್ದು ಏನೋ, ನಮ್ಮ ಅಕ್ಕ ಎಲ್ಲ ನೋಡಿ ಮಾಡಿ ಕೊಡ್ತಾಳೆ ಬಿಡು ಅಂತ ಅನ್ಕೊಂಡ್ರೆ ಹಿಂಗೆ ಮಾಡೋದು, ಇಂಥವೇ ಮಾಡೋದು. ಹಾಂ ನೋಡಿ ಮಾಡಿ ಬಿಡು, ಯಾವ್ದಾನ ಒಂದು ಒಳ್ಳೆಯರಿಗೆ ಕೊಟ್ಟು ಮಾಡ್ತಾಳತ್ತ, ನನ್ನ ಮಗಳ ಜೀವನ ರೂಪಿಸ್ತಾಳೆ ಅಂತೇಳಿ. ನೋಡಿ, ನಾನು ನಮ್ಮ ಅಮ್ಮನಿಗೆ ಹೋದೆ ಓದ್ಲು, ನನ್ನ ನನ್ನ ಮನೆಯಾಕೆ ಬಂದಿಲ್ಲ, ಬರೀ ಅಲ್ಲಿ ಸಾಕ್ರಿ ಮಾಡೋದೆ, ಓಸರೋ ಬಟ್ಟೆ, ಅಯ್ಯೋ ಮುಸ್ರೆ ಕಸ ಎಲ್ಲ ಮಾಡಿರೋದೆ. ಏಟು ಸಾಕ್ರಿ ಮಾಡಿದ್ದೀನಿ, ಏಟು ನಾನು ಇದನ್ನು ಮಾಡಿದ್ದೀನಿ ಗೊತ್ತೇ? ಹಾಂ ಹಂಗಂದ್ರೂ ಒಂದು ಈಟನ ನಮ್ಮ ಅಕ್ಕಯ್ಯ ಅಯ್ಯ ಅಂದಿಲ್ವಲ್ಲ, ಏನು ತರೀಕ್ ತಾಣ ನನ್ನ ಮಗಳಂಗೆ ಕೊಟ್ಲು. ಮನೆಯಾಳ ಅವನೆಲ್ಲ ಹೇಳಲಿಲ್ಲ. ನಾವು ಸಂಜೆ ಗೊತ್ತಿರುತ್ತೆ ನೋಡಮ್ಮ, ಹೇಳ್ಬೇಕಾ ಹಿಂಗಲ್ಲ ಅಂದ್ರೆ ಹಂಗೆ ಅಂತ ಒಂದು ಏನು ದೌಲತ್ತು. ಏ ಹೋಗತ್ತ ಪಾಪ, ಮದುವೆ ಒಂದು ತಿಂಗಳು ಎರಡು ತಿಂಗಳಿಗೇನೆ ತಿಂಗಳು ತುಂಬ್ತೇನಮ್ಮ ಅಲ್ಲಿ, ತಿಂಗಳು ತುಂಬದಕ್ಕೇನೆ ಅಲ್ಲೇನೆ ಪಾಪ ಜಗಳ ಮಾಡ್ಕೊಂಡು ಬಂದಂಗಾತು. ಹ್ಞೂ ನೋಡು, ನನ್ನ ಮಗಳು ಜೀವನ ಹಾಳಾಗೋಯ್ತು ಇವತ್ತು ಸುಮ್ಮನೆ. ಹೋಗಿ ಸರಿಯಾಗಿ ಅಂದೆ ಬತ್ತೀನಿ ಕಣೆ, ಹೊಟ್ಟೆ ಉರಿತೈತೆ ಮಾರಮ್ಮ, ಅವಳು ನಮ್ದಂಗಂತೂ ಬಿಡಲ್ಲ, ಅಂದೆ ಬತ್ತೀನಿ. ಹ್ಞೂ ಅಂತೀನಿ, ಸರ್ ಸರಿಯಾಗಿ ಅಂತೀನಿ. ಕಣೆ ಮಗಳು ದೀಪಮ್ಮ ಐತಿ ಯಾಕೆ ಸೋಡಮ್ಮ ಗಲಾಟಿ? ಏ ಅವಳು ನೋಡಮ್ಮ ರುಕ್ಕಮ್ಮ ಎಂಥ ಕೆಲಸ ಮಾಡ್ಯವಳಿ ಅಲ್ಲ ನೋಡು, ಆ ಜಯಮ್ಮ ಒಳ್ಳೆ ಹುಡುಗ ಅಂತ ಹೇಳಿ ಕೊಡ್ಸ್ಯಾಳ ಪಾಪ ದೀಪನ್ನ. ಅವ್ನು ನೋಡಿರೆ ಓಟು ಬಿಟ್ಟವನಂತೆ. ಎಲ್ಲ ಮನೆಯಾಗೆಲ್ಲ ಸಾಲ ಮಾಡ್ಕೊಂಡು ಓಟು ಇದು ಮಾಡಿಕ್ ಹೋಗ್ಯವನಂತೆ. ಹ್ಞೂ ಬೋಲು ಒಳ್ಳೆನಲ್ವಂತೆ ಅವನವು. ಹ್ಞೂ ಅವಾಗ ಯಾರು ಹಂಗೆ ಅಂತಿದ್ರು ಕಣಮ್ಮ ಇಲ್ಲಿ. ಹ್ಞೂ ಅವಾಗ ಯಾರೋ ಬಂದಿದ್ರಲ್ಲ ಇಲ್ಲಿ ಎಂಗೇಜ್ಮೆಂಟಿಗೆ, ಯಾರೋ ಹಂಗಂದ್ರೆ ಎಂಗೇಜ್ಮೆಂಟಿಗೆ ಬಂದಾರ ಅಲ್ಲಿ. ಹ್ಞೂ ನಾವು ಗಗನ ಮುಂದೆ ಎಂಗೇಜ್ಮೆಂಟಿಗೆ ಹೋಗಿದ್ರಲ್ಲ, ಅವಾಗ ಯಾರೋ ಆ ಊರರೇ ಅಲ್ಲ ಹಂಗಂದ್ರೆ ಏ ಸುಳ್ಳು ಹೇಳ್ತಾರೆ ಈ ಊರಾಗೆ ಅಂತೆ ನನ್ನ ಯಾರ ಕೇಳಿರು. ನಾ ಹೇಳಿರಿ ಯಾಕೆ ಸುಮ್ಮನೆ ಇವರು ಈಗಳಪ್ಪ ಇವ್ರ ಅಕ್ಕ ತಂಗಿಯರೆಲ್ಲ ಸೆನಕಿರತ್ಕೆ ತಂದಿಕ್ತಾರೆ ಅಮ್ಮಂಗಾಗುತ್ತೆ ಅಂತ ನಾನು ಯಾವತ್ತೂ ಹೇಳಕ್ಕೆ ಹೋಗಲಿಲ್ಲ. ಅಲ್ಲ ಕಣ್ರುಕ್ಕಮ್ಮ, ಹೇಳ್ಬೇಕಾ ತಾನೇ ನೀನು? ಅದೇ ಸುಮ್ಮನಾಗಿದೆಯಾ? ಒಂದು ಮಾತು ಬಂದು ಹಿಂಗಂದಿದ್ರೆ ಏ ನಿಮ್ಗೆ ಏನೋ ಹೇಳಿರಂತೆ, ನೀವು ಹೇಳಿದ್ಕೆ ಕೇಳಲಿಲ್ವಂತೆ ಎಲ್ಲ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾರೆ ಅಂತಾರೆ ಅಂತ ನಿಮ್ದು ಇವ್ರ ದಡಮ್ಮಗೆ ಆಲೆ ಯಾರೋ ಹೇಳಿದ್ರಂತೆ. ಅದಕ್ಕೇನೆ ಇವಳು ನಾನು ಅವನ್ನೇ ಆಗೋದು ಅಂತ ಆಟ ಹಿಡಿದು ಕುಕ್ಕೊಂಡ್ಲು. ತಿರ್ಗಾ ಏನೇನೋ ಬಂದು ಹೇಳಿರೋ, ಅವ್ರು ಬಂದೆಲ್ಲ ಮಾತಾಡಿರು, ತಿರ್ಗೆಲ್ಲ ಕೊಡಕ್ಕೆ ಒಪ್ಕೊಂಡ್ರು ಅಂತೇಳಿ ಮಾತಾಡ್ತಿದ್ರು. ಹ್ಞೂ ನೀವೆಲ್ಲ ಒಪ್ಕೊಂಡ್ಮೇಲೆ ನಾನು ತಿರ್ಗದು ಹೆಂಗೆ ಮಾತಾಡೋಕ್ಕಾಗುತ್ತೆ ಹೇಳು? ಅದು ಹೆಂಗೆ ಅಂಬಕ್ಕಾಗುತ್ತೆ ನೀವೆಲ್ಲ ಮಾತಾಡಿದ್ಮೇಲೆ? ಅದಕ್ಕೆ ಅತ್ತ ನಾನು ಬಿಡತ್ತ ಅಂತೇಳಿ ಸುಮ್ಮನಾದೆ. ಹೆಂಗೆ ಮಾತಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ ಹೇಳು. ಬಿಡತ್ತ ಆಗೋ ಮದ್ವೆ ನಾನು ಇನ್ನು ಯಾಕೆ ಕೆಡ್ಸೋಣ, ಅವರೆಲ್ಲ ಹೇಳಿದ್ಮೇಲೆ ಕೇಳಲಿಲ್ಲ ಅಂದಮೇಲೆ ನನ್ನ ಇನ್ನೆಲ್ಲಿ ಕೇಳ್ತಾರೆ, ನನ್ನ ಇನ್ನೆಲ್ಲಿ ತಲೆ ಕೆಡಿಸ್ಕೊಂತಾರೆ ಅಂತ ನಾನು ಸುಮ್ಮನಾದೆ. ಏ ಯಾತು ಹೇಳಿ ಸುಮ್ಮನಿರತ್ತ, ತಿರ್ಗಾ ಅವರೇ ಬಂದು ಹಂಗೆ ಹಿಂಗೆ ಅಂತ ಹೇಳಿರು, ನಾವು ಅದನ್ನ ನಂಬಿ ಹ್ಞೂ ಏನೋ ಬಿಡು ಅಂತ ಹೇಳಿ ನಂಬಿ ನಂಬಿದ್ಕೆ ಹಿಂಗೆ ನನ್ನ ಮಗಳ ಜೀವನ ಹಾಳಾಗೋಯ್ತು ಕಣೆ ಅಂತ ಮಾಡಬಾರ್ದು. ಈಗ ಹೇಳ್ತಾರೆ ಅವರೆಲ್ಲನ, ಹ್ಞೂ ಹೆಂಗೋ ಬಿಡು ಮದುವೆ ಆಗೈತೆ ಬಿಟ್ಟೋಗಲ್ಲ ಅಂತೇಳಿ ಈಗ ಹೇಳ್ತಾರೆ. ಹ್ಞೂ ನನಗೆ ಈಗ ಹೆಂಗೆ ಅನ್ಸುತ್ತೆ ಗೊತ್ತೇ, ಇದೊಳ್ಳೆ ಸವಾಸ ಆಯಿತು ಅನ್ನಿಸ್ತೈತಿ. ಅವಳಿಂದಲೇ ನಮ್ಮ ದಡಮ್ಮನಿಂದಲೇ ಎಲ್ಲ ಆಗಿದ್ದು. ಥೂ, ಅವ್ರ ಮಾತು ಯಾಕಾದ್ರೂ ಕೇಳಿದ್ ನಾವು, ಯಾಕೆ ಹಿಂಗೆ ಮಾಡ್ಕೊಂಡು ಅನ್ಸುತ್ತೆ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ ಹೋಗತ್ತ. ನಮ್ದೇನು ಕರ್ಮನಪ್ಪ ಅನ್ಸುತ್ತೆ. ಹ್ಞೂ ನೋಡೋ ರುಕ್ಕಮಂಟಿ ಎಂತೆಂತರ್ಗ ಒಳ್ಳೇದಾಗುತ್ತೆ. ನಾವಿಷ್ಟು ಯಾರ್ಗನ ಅಯ್ಯೋ ಅಪ್ಪ ಅಂತೀವಿ, ಯಾರ್ಗನ ಒಳ್ಳೇದು ಮಾಡ್ತೀವಿ, ಅದು ನೋಡಿ ನಮಗೆ ಹೆಂಗೆ ವಿರುದ್ಧ ಆಗುತ್ತೆ. ಇವಾಗಿನ ಜನ ಸರಿ ಇಲ್ಲ. ಥೂ, ಎಂಥ ಜನಗಳು ಏನೋ ಒಳ್ಳೆಯವರಲ್ಲ. ಬಿಡತ್ತತ್ತ, ಹೋದ್ರೋಗ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ. ಒಂದು ಎರಡು ದಿನ ಇರ್ರಿ, ನಮ್ಗೊಂದು ಕಾರ್ಕೊಂಡು ಹೋಗ್ತಾರೆ ಅದಕ್ಕೆ. ಮತ್ತೆ ಹೆಣ್ಮಕ್ಳನ್ನ ಕೊಳತಾಗೆ ವಿಚಾರಿಸಿ ನೋಡಿ ಮಾಡಿ ಒಂದು ಎರಡು ದಿನ ನಿಧಾನವಾಗಿ ಕೊಡಬೇಕು. ಇನ್ನು ಎರಡು ದಿನಕ್ಕೆ ಮುಗಿಯ ಅಂತ ಬದುಕಲ್ಲ, ಸಾಯತಕ್ಕ ಜೀವನ ಮಾಡೋ ಅಂಥದ್ದು. ಹೆಣ್ಮಕ್ಳು ಜೀವನ ಚೆನ್ನಾಗಿದ್ರೆ ಒಂದು ಹೋಯ್ತು. ಹ್ಞೂ ಚೆನ್ನಾಗಿಲ್ಲ ಅಂತಂದರೆ ಏನು ಮಾಡೋಕ್ಕೂ ಆಗಲ್ಲ, ಭಾಳ ಕಷ್ಟ. ಅದಕ್ಕಾಗಿ ಬೇಡ ಮತ್ತ ದೀಪ ಇನ್ನೇನು ಮಾಡೋಕ್ಕಾಗುತ್ತೆ, ಆಗದಾಯ್ತತ್ತ. ಸರಿಯಾಗಿ ಗಲಾಟೆ ಮಾಡೋಣ ಅನ್ಕೊಂಡಿದ್ದೀನಿ ನಮ್ಮ ಅಕ್ಕನ, ಅವಳಿಂದಲೇ ಎಲ್ಲ ಆಗಿದ್ದು ಸರಿಯಾಗಿ ಗಲಾಟೆ ಮಾಡ್ಬತ್ತೀವಿ ನೋಡು. ಹ್ಞೂ ನನಗಂತೂ ಬೇಜಾರತ್ತು ಬಿಟ್ಟೈತೆ. ಹ್ಞೂ ನಾವು ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳು ಅವರೇ ಮಾಡಿದ್ದು ಎಲ್ಲ ಸಾಕ್ರಿ ಮಾಡಿಸ್ಕೊಂಡು ನಮಗೆ ಇವತ್ತು ನನ್ನ ಮಗಳ ಜೀವನನೇ ಹಾಳು ಮಾಡಿದರು. ನನ್ನ ಮಗಳ ಜೀವನ ಹಾಳು ಮಾಡಿ ಬೆಂಕಿ ಇಕ್ಕಿದ್ರು ಮನೆ ಆಳ್ರು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.